ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಫ್ರೂಟ್ ತಂತ್ರಾಂಶದಲ್ಲಿ ರೈತರ ಸಂಪೂರ್ಣ ಮಾಹಿತಿಯನ್ನ ಡಿಸೆಂಬರ್ ಮೂವತ್ತರ ಒಳಗಾಗಿ ಒದಗಿಸಬೇಕು ಎಂದು ಸರ್ಕಾರ ತಿಳಿಸಿತ್ತು. ಹೌದು, ರೈತರ ಒಂದು ನೋಂದಣಿ ಹಾಗೂ ಫಲಾನುಭವಿಗಳ ಏಕೀಕೃತ ವ್ಯವಸ್ಥೆಯಾಗಿರುವ ಫ್ರೂಟ್ ತಂತ್ರಾಂಶದಲ್ಲಿ ರೈತರು ನೋಂದಣಿಯಾದಲ್ಲಿ ಕೇಂದ್ರ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಲಾಭ ರೈತನಿಗೆ ಸಿಗುತ್ತದೆ. ರಾಜ್ಯದ ಎಲ್ಲ ರೈತರ ಮಾಹಿತಿ ಈ ಒಂದು ಫ್ರೂಟ್ ತಂತ್ರಾಂಶದಲ್ಲಿ ಇದ್ದಲ್ಲಿ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ರೈತರಿಗೆ ಸರ್ಕಾರ ನೇರವಾಗಿ ಪರಿಹಾರ ಹಣವನ್ನು ನೀಡುತ್ತದೆ. ಹೌದು, ಸರ್ವೆ ನಂಬರ್ನ ಆಧಾರದ ಮೇಲೆ, ಇದರ ಜೊತೆಗೆ ರೈತನ ಒಂದು ಬ್ಯಾಂಕ್ನ ಒಂದು ಆಧಾರದ ಮೇಲೆ ನೇರವಾಗಿ ಡಿ ಬಿ ಟಿ ಮುಖಾಂತರ ರೈತರಿಗೆ ಬರ ಪರಿಹಾರ ಜಮೆಯಾಗಲಿದೆ. ಹೌದು, ಬೆಳೆ ನಷ್ಟ ಪರಿಹಾರ ಹಣವನ್ನು ಸಾವಿರದ ಇಪ್ಪತ್ನಾಲ್ಕನೆಯ ಒಂದು ಹೊಸ ವರ್ಷದ ಮೊದಲನೇ ವಾರದಲ್ಲಿ ಜಮೆ ಆಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡನವರು ತಿಳಿಸಿದರು. ಈ ಒಂದು ಮಾಹಿತಿಯ ಪ್ರಕಾರ ಅನೇಕ ರೈತರು ನೋಂದಣಿಯಾಗಿದ್ದಲ್ಲೂ ಕೂಡ ತಮ್ಮ ಸರ್ವೆ ನಂಬರ್ಗಳನ್ನ ಸೇರಿಸಿದ್ದಾರೆ. ಹಾಗೆ ಯಾವ ರೈತರು ನೋಂದಣಿಯನ್ನ ಮಾಡಿಕೊಂಡಿಲ್ಲ ಅಂತ ರೈತರು ನೋಂದಣಿಯನ್ನ ಕೂಡ ಮಾಡಿದ್ದಾರೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಫ್ರೂಟ್ ತಂತ್ರಾಂಶವು ಸರ್ಕಾರ ರಾಜ್ಯ ಸರ್ಕಾರ ಪರಿಚಯಿಸಿದ್ದು ಸುಮಾರು ಆರು ವರ್ಷದ ಹಳೆಯ ಈ ಒಂದು ತಂತ್ರಾಂಶದಲ್ಲಿ ಅನೇಕ ರೈತರು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಇದು ಜನಪ್ರಿಯಗೊಂಡಿಲ್ಲ. ಹೌದು, ವಿವಿಧ ಒಂದು ರೈತರು ತಮ್ಮ ದಾಖಲಾತಿಗಳನ್ನ ಸೇರಿಸಲು ಹಿಂದೆ ಮುಂದೆ ಮಾಡುತ್ತಾರೆ. ಹೌದು, ಸರ್ಕಾರಕ್ಕೆ ಸರಿಯಾದ ಮಾಹಿತಿಯನ್ನ ನೀಡಲು ರೈತರು ಸ್ವಲ್ಪ ಹಿಂಜರಿಯುತ್ತಾರೆ. ಫ್ರೂಟ್ ತಂತ್ರಾಂಶದಲ್ಲಿ ರೈತನ ಬ್ಯಾಂಕ್ ಡೀಟೇಲ್ಸ್ ಹಾಗೆ ರೈತನ ಆಧಾರ್ ಡೀಟೇಲ್ಸ್, ಇದರ ಜೊತೆಗೆ ರೈತ ಯಾವ ಯಾವ ಜಮೀನನ್ನ ಹೊಂದಿದ್ದಾನೆ ಎಂಬ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ರೈತ ಇಲ್ಲಿ ನೀಡಬೇಕಾಗುತ್ತದೆ. ಇದರ ಆಧಾರದ ಮೇಲೆ ಸರ್ಕಾರ ಸಣ್ಣ ಮತ್ತು ಅತಿ ಸಣ್ಣ, ಇದರ ಜೊತೆಗೆ ದೊಡ್ಡ ಹಿಡುವಳಿದಾರರನ್ನ ಗುರುತಿಸಿ ಅನೇಕ ಯೋಜನೆ ಲಾಭವನ್ನ ನೀಡುತ್ತದೆ. ಕೆಲವೊಂದು ರೈತರು ನೋಂದಣಿಯಾಗುವ ಸಮಯದಲ್ಲಿ ಬಹಳಷ್ಟು ರೈತರು ತಮ್ಮ ಒಂದು ಅಥವಾ ಎರಡು ಸರ್ವೆ ನಂಬರ್ಗಳನ್ನ ಮಾತ್ರ ಸೇರ್ಪಡಿಸುತ್ತಾರೆ. ಬೇರೆ ಬೇರೆ ಜಾಗಗಳು ಜಮೀನುಗಳು ಇದ್ದಲ್ಲಿ ರೈತ ಅಂತಹ ಒಂದು ಜಮೀನುಗಳನ್ನ ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿ ಮಾಡಿರುವುದಿಲ್ಲ. ಅಂತಹ ರೈತರಿಗೆ ಈಗ ಬರ ಪರಿಹಾರ ಸಿಗುವುದಿಲ್ಲ. ಹೌದು, ಎಷ್ಟು ಜಮೀನನ್ನ ನೀವು ಸರ್ವೆ ನಂಬರ್ಗಳನ್ನ ಆ್ಯಡ್ ಮಾಡಿರುತ್ತೀರಿ ಅಷ್ಟೇ ಒಂದು ಜಮೀನಿಗೆ ನಿಮಗೆ ಪರಿಹಾರ ಸಿಗಲಿದೆ ಎಂಬ ಮಾಹಿತಿ ಈಗ ತಿಳಿದು ಬಂದಿದೆ. ಹೌದು, ಈ ರಾಜ್ಯ ಸರ್ಕಾರ ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿಯಾಗಿರುವ ರೈತರಿಗೆ ಮಾತ್ರ ಬರ ಪರಿಹಾರ ಹಣವನ್ನ ನೀಡುವುದಾಗಿ ತಿಳಿಸಿದೆ. ಇದು ರೈತರಿಗೆ ಒಂದು ತಲೆನೋವಾಗಿದೆ. ಹೌದು, ಬಹಳಷ್ಟು ರೈತರು ತಂತ್ರಾಂಶದಲ್ಲಿ ನೋಂದಣಿಯಾಗಿಲ್ಲ. ಇದರ ಜೊತೆಗೆ ತಮ್ಮ ಸರ್ವೆ ನಂಬರ್ಗಳನ್ನು ಆ್ಯಡನ್ನು ಮಾಡಿಲ್ಲ. ಹೀಗೆ ಮಾಡಿದಲ್ಲಿ ಹಲವು ರೈತರು ಪರಿಹಾರದಿಂದ ವಂಚಿತರಾಗಲಿದ್ದಾರೆ. ಈ ಒಂದು ಕಾರಣದಿಂದ ಬಿಜೆಪಿ ಸರ್ಕಾರ ಎಲ್ಲ ರೈತರಿಗೂ ಪರಿಹಾರ ಹಣವನ್ನು ನೀಡಿ ಸರ್ವೆ ಆಧಾರದ ಮೇಲೆ ಎಂದು ಈಗ ಆಗ್ರಹವನ್ನ ಮಾಡುತ್ತಿದ್ದಾರೆ. ಅತಿ ಶೀಘ್ರದಲ್ಲೇ ರೈತರಿಗೆ ಪರಿಹಾರ ಲಭ್ಯವಾಗಲಿದೆ.